ಗುತ್ತಿಗೆದಾರರನ್ನ ಬೆದರಿಸಿ ಜಾತಿ ನಿಂದನೆ ಮಾಡಿದ ಪ್ರಕರಣದಲ್ಲಿ ಜಾಮೀನು ಪಡೆದು ಹೊರಬರ್ತಾ ಇದ್ದಂತೆ ಆರ್ಆರ್ ನಗರ bjp ಶಾಸಕ munirathna ಅವರನ್ನ ಅತ್ಯಾಚಾರ ಪ್ರಕರಣದಲ್ಲಿ ಮತ್ತೆ ಬಂಧಿಸಲಾಗಿದೆ. ರಾಮನಗರ ಜಿಲ್ಲೆಯ ಕಗ್ಗಲೀಪುರ ಠಾಣೆ ಪೊಲೀಸರು ಸೆಪ್ಟೆಂಬರ್ ಇಪ್ಪತ್ತರ ಬೆಳಗ್ಗೆ munirathna ಅವರನ್ನ ಬಂಧಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಶಾಸಕ munirathna ತನ್ನ ಮೇಲೆ ಅತ್ಯಾಚಾರ ಎಸಗಿದ್ದಾರೆ ಮತ್ತು ಬ್ಲಾಕ್ ಮೇಲ್ ಮಾಡಿದ್ದಾರೆ ಅಂತ ರಾಜರಾಜೇಶ್ವರಿ ನಗರದ ನಲವತ್ತು ವರ್ಷದ ಮಹಿಳೆಯ ದೂರಿನ ಮೇರೆಗೆ ಎಫ್ಐಆರ್ ದಾಖಲಿಸಿಕೊಂಡಿರುವ ಪೊಲೀಸರು munirathna ಅವರನ್ನ ಬಂಧಿಸಿದ್ದಾರೆ. ಜಾತಿ ನಿಂದನೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ munirathna ನ್ಯಾಯಾಂಗ ಬಂಧನದಲ್ಲಿದ್ದರು. ಶುಕ್ರವಾರ ಬೆಳಗ್ಗೆ ಅವರ ಜಾಮೀನು ಪ್ರಕ್ರಿಯೆ ಮುಗಿದ ಬೆನ್ನಲ್ಲೇ ಕಗ್ಗಲೀಪುರ ಠಾಣೆ ಪೊಲೀಸರು ವಶಕ್ಕೆ ತೆಗೆದುಕೊಂಡರು. munirathna ಅವರನ್ನ ವಶಕ್ಕೆ ಪಡೆಯೋಕೆ ಗುರುವಾರ ರಾತ್ರಿಯಿಂದಲೇ ರಾಮನಗರ ಪೊಲೀಸರು ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಬೀಡು ಬಿಟ್ಟಿದ್ರು. ಅತ್ಯಾಚಾರ ಪ್ರಕರಣದಲ್ಲಿ ಬಂಧಿತರಾಗಿರುವ ಅವರನ್ನ ರಾಮನಗರಕ್ಕೆ ಕರೆದೊಯ್ಯಲಾಗಿದೆ. ಈ ಪ್ರಕರಣದ ಹಿನ್ನೆಲೆ ಹೀಗಿದೆ. ಸಮಾಜ ಸೇವಕಿಯಾಗಿ ಗುರುತಿಸಿಕೊಂಡು bjpಯಲ್ಲೂ ಸಕ್ರಿಯವಾಗಿರುವ ಮಹಿಳೆ ದೂರು ನೀಡಿದ್ದಾರೆ. ಮಹಿಳೆಯ ದೂರಿನ ಹಿನ್ನೆಲೆಯಲ್ಲಿ munirathna ಮಾತ್ರವಲ್ಲದೆ ಆತನ ಗನ್ಮ್ಯಾನ್ ವಿಜಯ್ ಕುಮಾರ್, ಸುಧಾಕರ್, ಕಿರಣ್ ಕುಮಾರ್, ಲೋಹಿತ್ ಗೌಡ, ಮಂಜುನಾಥ್ ಹಾಗೂ ಲೋಕಿ ಹೀಗೆ ಒಟ್ಟು ಏಳು ಜನರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಅತ್ಯಾಚಾರ ನಡೆಸಿದ್ದಲ್ಲದೆ ತನ್ನನ್ನ ಹನಿ ಟ್ರಾಪ್ಗೂ ಕೂಡ ಬಳಸಿಕೊಳ್ಳಲಾಗಿತ್ತು ಅನ್ನೋದು ಮಹಿಳೆ ದೂರು ನೀಡಿರುವುದಾಗಿ ವರದಿಗಳು ಹೇಳಿವೆ. ಕೋವಿಡ್ ಹೊತ್ತಿನಲ್ಲಿ ಜನರ ಸೇವೆಯಲ್ಲಿ ತೊಡಗಿದ್ದ ಮಹಿಳೆಯನ್ನ munirathna ಕರೆಸ್ಕೊಂಡಿದ್ರಂತೆ. ಆ ನಂತರ ಇಬ್ಬರ ನಡುವೆ ಆತ್ಮೀಯತೆ ಬೆಳೆದಿತ್ತು. ವಿಡಿಯೋ ಕಾಲ್ ಮಾಡಿ ಮಾತಾಡ್ತಿದ್ದ ವೇಳೆ ಒಮ್ಮೆ ನಗ್ನವಾಗೋಕೆ ಹೇಳಿದಾಗ ನಿರಾಕರಿಸಿದ್ದೆ ಅಂತ ಮಹಿಳೆ ದೂರ್ನಲ್ಲಿ ಹೇಳಿದ್ದಾರೆ. ಆ ನಂತರ ಕಗ್ಗಲೀಪುರ ಸಮೀಪದ ರೆಸಾರ್ಟ್ ಒಂದಕ್ಕೆ ಕರೆಸಿಕೊಂಡಿದ್ದ munirathna ಬಲವಂತವಾಗಿ ತನ್ನನ್ನ ತಬ್ಕೊಳ್ಳೋಕೆ ಮುಂದಾದಾಗ ಆಕ್ಷೇಪಿಸಿದ್ದೆ. ಆದರೆ ರಾಜಕೀಯಕ್ಕೆ ಬರಬೇಕಾದ್ರೆ ಇವೆಲ್ಲ ಕಾಮನ್ ಅಂತ ಹೇಳಿ ಅತ್ಯಾಚಾರ ಎಸಗಿದ್ದಾರೆ ಅಂತ ಮಹಿಳೆ ದೂರಿನಲ್ಲಿ ತಿಳಿಸಿದ್ದಾರೆ. ಕಿರ್ಚ್ಕೊಳ್ತೇನೆ ಅಂತ ಹೇಳಿದಾಗ ತನಗೆ ಜನಬೆಂಬಲ ಇರೋದಾಗಿನೂ ಸುಮ್ನಿದ್ರೆ ಸರಿ, ಇಲ್ಲದೆ ಇದ್ರೆ ತಾನೇ ನಿನ್ನ ವಿರುದ್ಧ ಕಂಪ್ಲೇಂಟ್ ಕೊಡೋದಾಗಿನೂ ಬೆದರಿಸಿ ಅತ್ಯಾಚಾರ ಎಸಗ್ದ. ಇಲ್ಲಿ ನಡೆದ ವಿಷಯವನ್ನ ಯಾರಿಗೂ ತಿಳಿಸ್ಬೇಡ, ಎಲ್ಲವೂ ರೆಕಾರ್ಡ್ ಆಗಿದ್ದು ನಿನ್ನ ವಿಡಿಯೋ ಬಯಲಿಗೆ ಬರೋ ಹಾಗೆ ಮಾಡ್ತೀನಿ ಅಂತ ಹೆದರಿಸಿದ್ದ. ರೆಕಾರ್ಡ್ ಆಗಿದ್ದನ್ನ ಟಿವಿಯಲ್ಲಿ ಹಾಕಿ ತೋರಿಸಿದ್ದ ಅಂತ ಮಹಿಳೆ ತನ್ನ ದೂರಿನಲ್ಲಿ ಹೇಳಿದ್ದಾರೆ. ಅದೇ ವಿಡಿಯೋ ಇಟ್ಕೊಂಡು ಮತ್ತೆ ಹಲವಾರು ಬಾರಿ ಅತ್ಯಾಚಾರ ಎಸಗಿರೋದಾಗಿನೂ ಹೇಳದಂತೆ ಕೇಳದೆ ಇದ್ರೆ ನಿನ್ನ ಗಂಡ ಮತ್ತು ಮಕ್ಕಳಿಗೆ ವಿಡಿಯೋ ತೋರಿಸೋದಾಗಿನೂ ಬೆದರಿಕೆ ಹಾಕಿದ್ದ ಅಂತ ಮಹಿಳೆ ದೂರಿನಲ್ಲಿ ತಿಳಿಸಿದ್ದಾರೆ. ಇದಲ್ಲದೆ ತನ್ನ ಎದುರಾಳಿ ಮಹಿಳೆಯೊಬ್ಬರ ಹೆಸರು ಕೆಡಿಸೋಕೆ ಹನಿ ಟ್ರ್ಯಾಪ್ಗೂ ತನ್ನನ್ನ ಬಳಸ್ಕೊಂಡಿದ್ದ ಅಂತ ದೂರಿದ್ದಾರೆ. ಆತ ಹೇಳಿದ್ದಂತೆ ಆ ಸಂತ್ರಸ್ತ ಮಹಿಳೆಯನ್ನ ಪರಿಚಯಿಸಿಕೊಂಡಿದ್ದ ತಾನು ಮತ್ತಿತರ ಆರೋಪಿಗಳು ಆಕೆಯನ್ನ ಪಾರ್ಟಿಗಳ ನೆಪದಲ್ಲಿ ಬೆಂಗಳೂರಿನ ವಿವಿಧ ಕಡೆ ಕರೆದೊಯ್ದಿದ್ವಿ. ಚಿಕ್ಕಬಳ್ಳಾಪುರಕ್ಕೆ ಟ್ರಿಪ್ ನೆಪದಲ್ಲಿ ಕರೆದೊಯ್ದು ಆಕೆಗೆ ನಿದ್ರೆ ಮಾತ್ರೆ ಕೊಟ್ಟು ಅಶ್ಲೀಲ ವಿಡಿಯೋಗಳನ್ನ ಚಿತ್ರೀಕರಿಸಿಕೊಳ್ಳಲಾಗಿತ್ತು. munirathna ಸೂಚನೆಯಂತೆ ಆಕೆಯ ರೂಮ್ನಲ್ಲಿ ಡ್ರಗ್ಸ್ ತಂದಿಟ್ಟು ಆಕೆಯೊಂದಿಗೆ ಜಗಳವಾಡಿ ನಾವು ಹೊರಟಿದ್ವಿ. ಆಗ ನಮ್ಮನ್ನ ಹೊಯ್ಸಳ ಪೊಲೀಸ್ ವಾಹನದಲ್ಲಿ ಎಸ್ಕಾರ್ಟ್ ಮಾಡಲಾಗಿತ್ತು. ನಂತರ ಆರೋಪಿ ಲೋಕಿ ಮೂಲಕ ಆಕೆಯ ಮೇಲೆ ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ದೂರು ಕೊಡಿಸಿ ಬಂಧಿಸುವಂತೆ ಮಾಡಲಾಗಿತ್ತು. ಬಳಿಕ ದೂರನ್ನ ಹಿಂಪಡೆಯಲಾಗಿತ್ತು ಅಂತ ಮಹಿಳೆ ತನ್ನ ದೂರಿನಲ್ಲಿ ಹೇಳಿದ್ದಾರೆ. ಮರ್ಯಾದೆ ಹಾಗೂ ಪ್ರಾಣಕ್ಕೆ ಅಂಜಿ ಆತ ಹೇಳಿದಂತೆ ಕೇಳಿದ್ದೀನಿ ಅಂತ ಮಹಿಳೆ ದೂರಿನಲ್ಲಿ ತಿಳಿಸಿದ್ದಾರೆ. ರೆಸಾರ್ಟ್ನಲ್ಲಿ ಒಂದೂವರೆ ವರ್ಷದ ಹಿಂದೆ ತನ್ನ ಮೇಲೆ ಅತ್ಯಾಚಾರ ನಡೆದಾಗ್ಲೇ ಮಹಿಳೆ ದೂರು ಕೊಟ್ಟಿದ್ರು. ಆಮೇಲೆ munirathna ಬೆದರಿಕೆ ಹಿನ್ನೆಲೆಯಲ್ಲಿ ಜೀವ ಭಯದಿಂದ ವಿಚಾರಣೆಗೆ ಕರೆದ್ರೂ ಬಂದಿರಲಿಲ್ಲ ಅಂತ ಹೇಳಲಾಗಿದೆ. ಈಗ ಬೇರೊಂದು ಕೇಸಿನಲ್ಲಿ munirathna ಬಂಧನ ಆಗಿದ್ರಿಂದ ಮತ್ತೆ ದೂರು ಕೊಟ್ಟಿದ್ದು, ನ್ಯಾಯ ಮತ್ತು ರಕ್ಷಣೆ ಒದಗಿಸುವಂತೆ ಮಹಿಳೆ ಕೇಳಿಕೊಂಡಿರೋದಾಗಿ ವರದಿಗಳು ತಿಳಿಸಿವೆ. ಅಂದು ಅತ್ಯಾಚಾರ ನಡೆದಿದ್ದ ಕಗ್ಗಲೀಪುರ ಠಾಣಾ ವ್ಯಾಪ್ತಿಯ ರೆಸಾರ್ಟ್ನಲ್ಲಿ ಪೊಲೀಸರು ಸ್ಥಳ ಮಹಜರು ನಡೆಸಿದ್ದಾಗಿ ತಿಳಿದು ಬಂದಿದೆ. ಬೆಂಗಳೂರಿನ ವಿವಿಧೆಡೆ ಮತ್ತು ಚಿಕ್ಕಬಳ್ಳಾಪುರದಲ್ಲೂ ತನ್ನ ಮೇಲೆ ಅತ್ಯಾಚಾರ ನಡೆಸಿರೋದಾಗಿ ಮಹಿಳೆ ದೂರಿದ್ದಾರೆ. ಬೆಂಗಳೂರಿನಲ್ಲೇ ಅತ್ಯಾಚಾರ ಕೃತ್ಯ ಬಹಳ ಸಲ ನಡೆದಿದ್ದು, ಕಗ್ಗಲೀಪುರ ಪ್ರಕರಣವನ್ನು ಕೂಡ ಬೆಂಗಳೂರು ಠಾಣೆಗೆ ವರ್ಗಾಯಿಸುವ ಬಗ್ಗೆನೂ ಪೊಲೀಸರು ಚರ್ಚಿಸಿರುವುದಾಗಿ ವರದಿಯಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.